ಮಗುಗೆ ಹುಟ್ಟಿದಾಗ್ಲಿಂದ ಕಿವಿ ಕೇಳಿಸ್ತಾ ಇರಲಿಲ್ಲ. ನಾವು ಸೆವೆನ್ ಮಂತಲ್ಲಿ ನಾವು ಕಂಡಿಡ್ದು ಅರಸೀಕೆರೆಯಲ್ಲಿ ತೋರಿಸಿದ್ವಿ ಡಾಕ್ಟರ್ಗೆ. ಆಗ ಅವರು ಹಾಸನಲ್ಲಿ ಹೋಗಿ ತೋರಿಸಿ, ಹಾಸನಲ್ಲಿ ಫೆಸಿಲಿಟಿ ಇದೆ ಅಂತ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಂತೋಷ್ ಎಸ್ ವಿ, ನಿರ್ದೇಶಕರು ಮತ್ತು ಡೀನ್, ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಹಾಸನ. ಇವತ್ತು ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದಿರ್ತಕ್ಕಂಥ ಉದ್ದೇಶ, ಮೊದಲನೇದಾಗಿ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂದರೆ, ನಮ್ಮ ಸಂಸ್ಥೆಯಲ್ಲಿ ಮತ್ತು ಹಾಸನ ಜಿಲ್ಲೆಯಲ್ಲಿ ಈ ಕಾಕ್ಲಿಯರ್ ಇಂಪ್ಲಾಂಟ್ ಆಗ್ತ ಅಂತಕ್ಕಂಥದ್ದು ಒಂದು ಆಪ್ರೇಷನ್ ಫಸ್ಟ್ ಟೈಮು ನಮ್ಮ ಸಂಸ್ಥೆಯಲ್ಲಿ ಆಗಿದೆ ಮತ್ತು ಹಾಸನಕ್ಕೆ ಇದು ಮೊದಲನೇ ಬಾರಿಗಾಗಿದೆ. ಈ ಒಂದು ವಿಚಾರವಾಗಿ ಹೇಳ್ಕೊಳ್ಳಿಕ್ಕೆ.
ತೋರಿಸಿದ್ದಕ್ಕೆ ಮಗುಗೆ ಫುಲ್ ಕಿವಿ ಲಾಸ್ ಆಗಿದೆ ಅಂತ ಹೇಳಿದ್ರು. ಆವಾಗ ನಮಗೆ ಒಂಥರ ಶಾಕ್ ಆಯಿತು. ಹಾಗಾಗಿ ನಾವು ನಾವು ಸ ಮಗುನ ನಾವು ಮಾಮೂಲಿ ಮಕ್ಳ ಥರನೇ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿ ಅವರಿಗೆ ಥೆರಪಿ ಎಲ್ಲ ಕೊಡಿಸಿ ನಾವು ಆಪ್ರೇಷನ್ಗೆ ನಾವು ಇದನ್ನು ಮಾಡಿದ್ವಿ.
ಕಾಕ್ಲಿಯಾ ಅಂದರೆ ಕಿವಿಯಲ್ಲಿ ಇರ್ತಕ್ಕಂಥ ಒಂದು ಒಳ ಅಂಗ ಅದು. ಇದು ನಿಮಗೇನು ಕಾಣಿಸ್ತಾ ಇದೆ, ಇದು ಹೊರಗಡೆ ಕಿವಿ ಇದು. ಹ್ಮ್? ಇದು ಒಳಗಡೆ ಹೋದರೆ ತಮಟೆ ಬರುತ್ತೆ, ನಿಮಗೆಲ್ಲ ಗೊತ್ತಿರಬೇಕು ಅಲ್ವಾ? ಇದಿಷ್ಟು ಕೂಡ ಹೊರ ಕಿವಿ ಅಂತ ಹೇಳ್ತೀವಿ. ಅದು ಒಳಗಡೆಗೆ ಮೂರು ಚಿಕ್ಕ ಮೂಳೆಗಳಿರುತ್ತೆ ಕಿವಿಯಲ್ಲಿ, ಅದು ಮಿಡಲ್ ಇಯರ್ ಅಂತ ಹೇಳ್ತೀವಿ. ಅದರ ಒಳಗಡೆ ಇರ್ತಕ್ಕಂಥದ್ದಕ್ಕೆ ಇನ್ನರ್ ಇಯರ್ ಅಂತ ಹೇಳ್ತೀವಿ. ಅದಕ್ಕೆ ಅಲ್ಲಿ ಕಾಕ್ಲಿಯಾ ಅಂತೇಳಿ ಒಂದು ಅಂಗ ಇರುತ್ತೆ. ಅದು ನಮ್ಮ ಆ, ಕಿವಿ ಕೇಳಿಸ್ತಕ್ಕಂಥ ಒಂದು ನರಕ್ಕೆ ಕನೆಕ್ಟ್ ಆಗಿರುತ್ತೆ, ಕಾಕ್ಲಿಯರ್ ನರ್ವ್ ಅಂತ ಹೇಳ್ತೀವಿ. ಸೊ ಇದು ಯಾರಿಗೆ ಕಿವಿ ಕೇಳಿಸಲ್ವೋ, ಸೊ ಅಂಥವ್ರಿಗೆ, ಈ ಒಂದು ನರ ದೌರ್ಬಲ್ಯ ಇರ್ತಕ್ಕಂಥವ್ರಿಗೆ ಈ ಒಂದು ಆಪ್ರೇಷನ್ ಮಾಡಿ ಈ ಒಂದು ಇಂಪ್ಲ್ಯಾಂಟ್ ಆಗ್ತಕ್ಕಂಥ ಒಂದು ಏನು ಟ್ರೀಟ್ಮೆಂಟ್ ಇದೆ, ಪ್ರೊಸೀಜರ್ ಇದೆ, ಸರ್ಜಿಕಲ್ ಪ್ರೊಸೀಜರ್ ಇದೆ, ಇದು ನಮ್ಮ ಸಂಸ್ಥೆಯಲ್ಲಿ ಆಗಿರ್ತಕ್ಕಂಥದ್ದು. ಇದು ಆ, ಚಿಕ್ಕ ವಯಸ್ಸಿನಲ್ಲೂ ಕೂಡ ಮತ್ತು ದೊಡ್ಡವ್ರಿಗೂ ಕೂಡ ಈ ಒಂದು ಆಪ್ರೇಷನ್ ಮಾಡ್ತಾರೆ. ಬಟ್ ಈಗ ಆರು ವರ್ಷದ ಒಳಗೆ ಇರ್ತಕ್ಕಂಥವ್ರಿಗೆ ಮಾಡಿದ್ರೆ ಸಕ್ಸಸ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರ ಆರು ವರ್ಷದಲ್ಲಿ ಇರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಫ್ರೀಯಾಗೆ ಈ ಒಂದು ಇಂಪ್ಲ್ಯಾಂಟ್ ಆಗ್ತಕ್ಕಂಥ ಒಂದು ಆ, ವ್ಯವಸ್ಥೆನ ಮಾಡಿದೆ. ಆ ಒಂದು ಪ್ರೋಗ್ರಾಮ್ನಲ್ಲಿ ನಮ್ಮ ಸಂಸ್ಥೆಯಲ್ಲಿ ಫಸ್ಟ್ ಟೈಮು ಒಂದು ವರ್ಷದ ಒಂಬತ್ತು ತಿಂಗಳು ಮಗುಗೆ, ಗಂಡು ಮಗು, ಸೊ ಅರಸೀಕೆರೆಯವರು.
ನಮ್ಮ ಹೆಸರು ಪೃಥ್ವಿ ಅಂತ. ಹ್ಞೂ.
ನಮ್ಮ ಅರಸೀಕೆರೆ.
ಅರಸೀಕೆರೆ ಹತ್ರ ಲಕ್ಷ್ಮೀ ದೇವರಹಳ್ಳಿ.
ಲಕ್ಷ್ಮೀ ದೇವರಹಳ್ಳಿ.
ಇಲ್ಲಿ ಹಾಸ್ಪಿಟಲ್ ಫೆಸಿಲಿಟೀಸ್ ನಿಮ್ಗೆ ತೃಪ್ತಿ ತಂದಿದೆಯಾ?
ಹಾಂ, ಹಾಸ್ಪಿಟಲ್.
ತೃಪ್ತಿ ತಂದಿದೆ ಸರ್. ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್.
ಎಷ್ಟು ದಿವಸ ತಗೊಂಡ್ರು ಟ್ರೀಟ್ಮೆಂಟ್ಗೆ?
ನೀವು ಇಲ್ಲಿ ಬಂದು ಯಾವಾಗ?
ಆ ಒಂದು ಮಗುಗೆ ಕಿವಿ ಕೇಳಿಸ್ತಾ ಇರಲಿಲ್ಲ. ಕಿವಿ ಕೇಳಿಸ್ಲಿಲ್ಲ ಅಂದರೆ ಮಾತು ಕೂಡ ಬರಲ್ಲ. ಸೊ ಬೇಗ ಈ ಒಂದು ಟ್ರೀಟ್ಮೆಂಟ್, ಈ ಒಂದು ಸರ್ಜರಿ ಪ್ರೊಸೀಜರ್ ಮಾಡಿದ್ರೆ ಮಗುಗೆ ಮಾತು ಕೂಡ ಬರುತ್ತೆ. ಸೊ ಆ ಒಂದು ಪ್ರೊಸೀಜರು ಮಗುಗೆ ಬಲಗಡೆ ಸೈಡು ಮಾಡಿರ್ತಕ್ಕಂಥದ್ದು. ಇದಕ್ಕೆ ನುರಿತ ವೈದ್ಯರು ಬೆಂಗಳೂರಿಂದ ಕೂಡ ಟ್ರೈನಿಂಗ್ ಕೊಡ್ತಕ್ಕಂಥ ಡಾಕ್ಟರ್ಸ್ ಕೂಡ ಬಂದ್ಬಿಟ್ಟು, ರಮೇಶ್ ಸರ್ ಅಂತ ಹೇಳಿಬಿಟ್ಟು ನಮ್ಮ ಸ್ಟೇಟಲ್ಲಿ ಟ್ರೈನಿಂಗ್ ಕೊಡ್ತಕ್ಕಂಥ ಡಾಕ್ಟ್ರು ಅವರು ಕೂಡ ಬಂದಿದ್ದರು. ಹಾಗೆ B M C H O D Ravishankar ಅಂತ ಹೇಳಿ ಅವರು ಕೂಡ ಬಂದಿದ್ದರು. ಇಪ್ಪತ್ತೆರಡನೇ ತಾರೀಕು ಅದು ಇನಾಗ್ರೇಷನ್ ಮಾಡಿ ಒಂದು ಚಿಕಿತ್ಸೆ ವರ್ಕ್ಶಾಪ್ ಕೂಡ ಮಾಡಿದರು. ಹಾಗೆ ನಮ್ಮ ಎಲ್ಲ ಹಾಸನದಲ್ಲಿರ್ತಕ್ಕಂಥ ಎಲ್ಲ ಇ ಎನ್ ಟಿ ಸರ್ಜನ್ಸ್ ಎಲ್ಲರೂ ಕೂಡ ಆ ಒಂದು ನಮ್ಮ ಡಾಕ್ಟರ್ ರಾಘವೇಂದ್ರ ರಾಘವೇಂದ್ರ ಪ್ರಸಾದ್ ಅವರು, E N T H O D ಅವರು, ಅವರ ಒಂದು ಲೀಡರ್ಶಿಪ್ ಇದರಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು ನಮ್ಮ ಲೀಡರ್ಶಿಪ್ ಇದರಲ್ಲಿ ಈ ಒಂದು surgery especially E N T department ಮತ್ತು ಅನಸ್ತೀಷಿಯಾ ಡಿಪಾರ್ಟ್ಮೆಂಟ್ ಸೇರಿಬಿಟ್ಟು ಈ ಒಂದು ಸರ್ಜರಿ ಮಾಡಿ ಯಶಸ್ವಿಯಾಗಿದ್ದಾರೆ. ಇವತ್ತು ಆ ಮಗು ಡಿಸ್ಚಾರ್ಜ್ ಕೂಡ ಆಗ್ತಾಯಿದೆ ಇವತ್ತು. ಆಮೇಲೆ ಚೆನ್ನಾಗಾಗಿದೆ ಮಗುಗೆ, ಯಾವುದೇ ಥರದ ಇನ್ಫೆಕ್ಷನ್ ಆಗಲಿ ಯಾವುದೂ ಇಲ್ಲ. ಅದು ಹೀಲಾಗಬೇಕು, ಹೀಲಾಗಲಿಕ್ಕೆ ಒಂದು ಟೂ ಟು ತ್ರೀ ವೀಕ್ಸ್, ಎರಡರಿಂದ ಮೂರು ವಾರ ಬೇಕು ಅಂತ ಹೇಳ್ತಾರೆ. ಆಮೇಲೆ ಒಂದು ಪ್ರೊಸೆಸರ್ ಕಿಟ್ ಕೂಡ ಕೊಡ್ತಾರೆ. ಆ ಮಗು ಆ ಕಿಟ್ನು ಕೂಡ ಹಾಕ್ಕೋಬೇಕು. ನೆಕ್ಸ್ಟು ಹಾಕ್ಕೊಂಡಾಗ ಅದಕ್ಕೆ ಕೇಳಿಸ್ತಕ್ಕಂಥದ್ದು, ನೆಕ್ಸ್ಟ್ ಏನು ಡೆವಲಪ್ಮೆಂಟ್ ಆಗಿದೆ ಎಲ್ಲದೂ ಕೂಡ ಆ ಮಗುಗೆ ಗೊತ್ತಾಗುತ್ತೆ. ಈ ಒಂದು ಪ್ರೊಸೀಜರು ವಿಶ್ವದಲ್ಲಿ ನೈನ್ಟೀನ್ ಏಯ್ಟಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಇದನ್ನು ಫಸ್ಟು ಮಾಡಿದ್ದಂತೆ. ಆಮೇಲೆ ನಮ್ಮ ದೇಶದಲ್ಲಿ ಎರಡು ಸಾವಿರದ ಇಸ್ವಿಯಲ್ಲಿ ಇದು ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಬಟ್ ಇಲ್ಲಿಗೆ ಬಂದಿರತಕ್ಕಂಥದ್ದು ನಮ್ಮ ಹಾಸನಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಸೊ ಇಷ್ಟು ಮಾಹಿತಿ ನಾನು ಈ ಒಂದು ಕಾಕ್ಲಿಯರ್ ಇದ್ರ ಬಗ್ಗೆ ಹೇಳ್ತಾ.
ನಿರ್ದೇಶಕರು ಈಗಾಗಲೇ ಹೇಳಿದಂತೆ ಇದೊಂದು ಐತಿಹಾಸಿಕ ಕ್ಷಣ ನಮ್ಮ ಸಂಸ್ಥೆಗೂ ಕೂಡ ಮತ್ತು ನಮ್ಮ ಜಿಲ್ಲೆಗೂ ಕೂಡ. ಮೊತ್ತ ಮೊದಲನೇದಾಗಿ ಕಾಕ್ಲಿಯರ್ ಇಂಪ್ಲಾಂಟ್ಸ್ ಒಂದು ವ್ಯವಸ್ಥೆ ಏನಿದೆ ಅದನ್ನು ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಸರ್ಕಾರಿ ವ್ಯವಸ್ಥೆಯಲ್ಲಿ ಈ ರೀತಿಯ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಒಂದು ಕ್ರಾಂತಿಕಾರಕ ಹೆಜ್ಜೆ ಅಂತಲೇ ನಾನು ಹೇಳಬೇಕು. ಯಾಕೆಂದರೆ ನಮಗೆಲ್ಲ ಗೊತ್ತಿದೆ, ಕಿವುಡುತನ ಅಂತಂದರೆ ಒಂದು ಶಾಪ ಇದ್ದಂಗೆ. ಪ್ರಸ್ತುತ ನಮ್ಮ ಸಮಾಜದಲ್ಲಿ ಒಂದು ಅಥವಾ ಜಾಸ್ತಿ ಅಂತಂದರೆ ಎರಡು ಮಕ್ಕಳು ಇರ್ತಕ್ಕಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿದೆ ಈಗ. ಹಾಗಾಗಿ ಹುಟ್ಟುವ ಮಗು ಕಿವುಡೋ ಮಗು ಆಯಿತು ಅಂತಂದರೆ ಅದರಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳು, ವಿಶೇಷವಾಗಿ ಮಾತು ಬಾರದಂತಹ ಪರಿಸ್ಥಿತಿಯೂ ಕೂಡ ಬರುತ್ತೆ. ಸೊ ಹಾಗಾಗಿ ಒಂದು ಮಗುಗೆ ಕಿವುಡುತನ ಇತ್ತು ಅಂತಂದರೆ ಅದರಿಂದ ಆಗ್ತಕ್ಕಂತಹ ಬವಣೆ, ಅದು ಮಾನಸಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅಥವಾ ಬೇರೆ ಎಲ್ಲವೂ ಇದ್ದೂ ಕೂಡ ಏನೂ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಗೆ ಆ ಕುಟುಂಬ ಬರುತ್ತೆ. ಸೊ ಹಾಗಾಗಿ ಈ ಒಂದು ಕಾಕ್ಲಿಯರ್ ಇಂಪ್ಲಾಂಟೇಷನ್ ಇದೆ, ಅದು ಒಂದು ಕ್ರಾಂತಿಕಾರಕ ಹೆಜ್ಜೆ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಇಲ್ಲಿವರೆಗೂ ಕೂಡ ಹಿಯರಿಂಗ್ ಏಡ್ಸ್ಗಳು ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಮಾಡ್ತಾಯಿದ್ವು, ಬಟ್ ಅವುಗಳಿಗೆ ಅದರದೇ ಆದಂಥ ಸಮಸ್ಯೆಗಳು ಇದ್ವು. ಸಹಜವಾಗಿ ನಾವೇನು ಕೇಳಿಸ್ಕೊತೀವಿ, ಅದ್ರ ಹತ್ತಿರಕ್ಕೆ ಅದು ಬರ್ತಿರ್ಲಿಲ್ಲ. ಎಷ್ಟೋ ಸಲ ಇಂಪ್ಲಾಂಟ್ಸ್ಗಳನ್ನ ತ ಕೊಂಡ್ಕೊಂಡ್ರೂ ಕೂಡ ಬಳಸದೇ ಇರ್ತಕ್ಕಂಥ ಪರಿಸ್ಥಿತಿ ಬಹುತೇಕವಾಗಿ ಇರ್ತಾಯಿತ್ತು. ಹಾಗಾಗಿ ಅದಕ್ಕಿಂತ ಇದು ಉತ್ತಮವಾದಂಥ ಅನ್ವೇಷಣೆ, ಖಂಡಿತವಾಗ್ಲೂ ಭಾಳಷ್ಟು ಅನುಕೂಲ ಆಗ್ತಕ್ಕಂತಹ ಫೆಸಿಲಿಟಿ ಇದು ಕಾಕ್ಲಿಯರ್ ಇಂಪ್ಲಾಂಟ್ಸ್ ಅನ್ನೋದು. ಸೊ ಸಹಜವಾಗಿ ಕೇಳ್ತಕ್ಕಂತಹ ಒಂದು ಪದ್ಧತಿಗೆ ಸಮೀಪವಾಗಿ ಇರ್ತಕ್ಕಂಥದ್ದು. ಆದರೆ ಇದರಲ್ಲಿ ಒಂದೇ ಒಂದು ಸಮಸ್ಯೆ ಅಂತಂದರೆ ಐದರಿಂದ ಸುಮಾರು ಹನ್ನೆರಡು ಲಕ್ಷ ಇದರಲ್ಲಿ ಖರ್ಚು ಬೀಳ್ತದೆ ಒಂದು ಮಗುವಿಗೆ ಕಾಕ್ಲಿಯರ್ ಇಂಪ್ಲಾಂಟ್ ಮಾಡಬೇಕು ಅಂತಂದರೆ. ಸೊ ಈ ನಿಟ್ಟಿನಲ್ಲಿ ಇದು ನಮ್ಮ ಸಾಮಾನ್ಯ ಪ್ರಜೆಗಳಿಗೆ ಬಹುತೇಕ ನಿಲುಕದಂತಹ ಒಂದು ಬೆಲೆ ಇದು. ಸೊ ಈ ನಿಟ್ಟಿನಲ್ಲಿ ಈ ಬೆಲೆಯನ್ನು ಉಚಿತವಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ಅಥವಾ ಎಲ್ಲರಿಗೂ ಸಿಗ್ತಕ್ಕಂತಹ ಒಂದು ಬೆಲೆಗೆ ಇದನ್ನು ಕಲ್ಪಿಸ್ಕೊಡ್ತಕ್ಕಂತಹ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲೆ, ಸರ್ಕಾರದ ಮೇಲೆ, ಸಂಘ ಸಂಸ್ಥೆಗಳ ಮೇಲೆ, ವಿಜ್ಞಾನಿಗಳ ಮೇಲೆ, ತಯಾರಕರ ಮೇಲೆ, ವೈದ್ಯರುಗಳ ಮೇಲೆ, ಆಸ್ಪತ್ರೆಗಳ ಮೇಲೆ, ಸೊ ಹೀಗೆ ಎಲ್ಲರ ಜವಾಬ್ದಾರಿ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಎಲ್ಲರೂ ಮನಸ್ಸು ಮಾಡ್ತು ಅಂತಂದರೆ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಈಗ ಒಂದು ಎಸ್ಟಿಮೇಟ್ ಪ್ರಕಾರ ಸುಮಾರು ಒಂದು ಲಕ್ಷ ಜನದಲ್ಲಿ ಇನ್ನೂರ ತೊಂಬತ್ತೊಂದು ಜನಕ್ಕೆ ಈ ಒಂದು ಅವಶ್ಯಕತೆ ಇದೆ ಅಂತ ಒಂದು ಎಸ್ಟಿಮೇಟ್ ಇದೆ. ಸೊ ಹಾಗಾಗಿ ಅಷ್ಟೊಂದು ಜನಕ್ಕೆ ಇರ್ತಕ್ಕಂಥ ಈ ಅವಶ್ಯಕತೆ ಇರ್ತಕ್ಕಂಥ ಈ ಸೌಲಭ್ಯವನ್ನು ಬಹುತೇಕ ಎಲ್ರಿಗೂ ಕೈ ಎಟುವ ಎಟುಕುವ ಬೆಲೆಯಲ್ಲಿ ಸಿಗ್ ಸಿಗುವಂತೆ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ.